ಹಲೋ, ನಮಸ್ಕಾರ, ಹೇಗಿದ್ದೀರಾ? ನಾನು ನಿಮ್ಮ Naveen traveler Kannada. ಇವತ್ತಿನ ವಿಡಿಯೋ ಎಲ್ಲಂತ ನೋಡಿದ್ರೆ ಎಲ್ಲೂ ತುಂಬ ಲಾಂಗ್ ಡ್ರೈವ್ ಅಷ್ಟೇನು ಹೋಗಿಲ್ಲ. ಬಟ್ ಇಲ್ಲೇ ನಮ್ಮ ಬ್ಯಾಂಗ್ಳೂರು ಒಳಗಡೆನೇ ಇರೋ ಒಂದು 20 to 20 kilometre ಒಳಗಡೆ. ಬಟ್ ನನಗಾದರೆ ಒಂದು 7 to 8 kilometre ಬರುತ್ತೆ. ಬಟ್ ನೀವೆಲ್ಲಾದರೂ ಔಟರ್ ಇದ್ದರೆ ಬಟ್ ನಿಮ್ಗೆ ಸ್ವಲ್ಪ ದೂರ ಬರ್ಬೋದು. ಎಲ್ಲಂತ ಹೇಳಿದ್ರೆ ಬೆಂಗಳೂರು ಬನ್ನೇರುಘಟ್ಟ ರೋಡ್. ಬನ್ನೇರುಘಟ್ಟ ರೋಡಲ್ಲಿ SwarnaMukhi ಅಂತೇಳಿ ನೀವು ಗೂಗಲಲ್ಲಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ತುಂಬ ಕಂಟಿನ್ಯೂಸ್ ಬರ್ತಾ ಇರುತ್ತೆ. ಬಟ್ ಎಷ್ಟು ಜನ ಹಾಕಿದ್ದಾರೆ ಅಂತ ಜ್ಞಾಪಕ ಇಲ್ಲ ನನಗೆ. ಬಟ್ ನಾನು ಈ ದೇವಸ್ಥಾನಕ್ಕೆ ಹೋಗ್ಬೇಕು ಹೋಗ್ಬೇಕಂತ ಟ್ರೈ ಮಾಡ್ತಾನೆ ಇದ್ದೆ, ಬಟ್ ಹೋಗೋಕ್ಕಾಗಲಿಲ್ಲ. ಬಟ್ ಇದ್ರೂ ಸಡನ್ನಾಗಿ ಮಾರ್ನಿಂಗ್ ಒಂದು 5:30 ಮನೆ ಬಿಟ್ಟು 6 o'clock ಇಲ್ಲಿ ಬಂದು ನಾವು ರೀಚ್ ಆದ್ವಿ. ಈಗ ನನಗೆ 7 ಕಿಲೋಮೀಟರ್ಸ್ ಅಂದರೆ, 7 to 8 kilometres ಅಂದರೆ ನನಗೊಂದು ಹಾಫ್ ಆನ್ ಅವರ್ ಆಗ್ಬೋದು ಬರೋಕ್ಕೆ. ಬಟ್ ನಾನು ಇಲ್ಲಿ ಬಂದು ರೀಚ್ ಆಗಿದ್ದೀನಿ. ಬಟ್ ದೇವಸ್ಥಾನ ಬಂದು ತುಂಬ ಚೆನ್ನಾಗಿದೆ. ಬಟ್ ಚೆನ್ನಾಗಿದೆ ಅಂತ ಹೇಳೋದಕ್ಕಿಂತ ಮುಂಚೆ ಇದು ಬಂದು ಹೆಂಗಂತ ಹೇಳಿದ್ರೆ ಬನ್ನೇರುಘಟ್ಟ ಜಾತ್ರೆ ಅಂತೇಳಿ ನಡೆಯುತ್ತೆ. ಆ ಟೈಮ್ ಬಂದು ತುಂಬ ತುಂಬ ವಿಶೇಷ ಇರುತ್ತೆ. ಆ ಟೈಮ್ ಒಂದ್ಸತಿ ಬಂದು ವಿಸಿಟ್ ಮಾಡಿ ನೋಡಿ, ಅಷ್ಟು ಚೆನ್ನಾಗಿರುತ್ತೆ ದೇವಸ್ಥಾನ. ಬಟ್ ಇದು ದೇವಸ್ಥಾನ ಇರೋದು ಬಂದು ಮುಂದ್ಗಡೆ. ಬಟ್ ಇಲ್ಲಿ ಚಿಕ್ಕದಾಗಿರೋ ದೇವಸ್ಥಾನ ಬಂದು ಹೆಂಗೆ ಏನು ದೇವಸ್ಥಾನ ಇದೆ ಅಂತಂದರೆ, ತಿರುಪತಿಯಲ್ಲಿ ಇರುತ್ತಲ್ವ ಅದು, ಹೆಂಗೆ ಹೇಳ್ತಾರೆ, ತಿರುಪತಿಯಲ್ಲಿ ಥರ ದೇವರು ಸರಿ ಅದೇ ಥರನೇ ಇಲ್ಲೂ ಒಂದು ಚಿಕ್ಕದಾಗಿ ವಿಗ್ರಹ ಒಂದು ಮಾಡಿ ಇಟ್ಟಿದ್ದಾರೆ. ಬಟ್ ಇದು ದೇವಸ್ಥಾನ ಬಂದು 1800 ವರ್ಷಗಳು ಹಿಂದ್ಗಡೆ ಕಟ್ಟಿರೋದು. ಇದು ಬಂದು ಯಾರು ಕಟ್ಟಿರೋದಂತ ನೋಡಿದ್ರೆ ನಮ್ಮ ಬ್ಯಾಂಗ್ಳೂರಲ್ಲಿ ರಾಜರಾಜ ಒಡೆಯರ್ ಇದ್ದಾರಲ್ವ, ಅವರು ಮತ್ತು ಕೆಂಪೇಗೌಡರು ಇವರೆಲ್ಲರೂ ಸೇರಿ ಕಟ್ಟಿರೋ ಒಂದು ದೇವಸ್ಥಾನ ಇದು ಒಂದು ಆ ಕಾಲದಲ್ಲಿ. ಅದು ದೇವಸ್ಥಾನ ಇವಾಗಲೂ ಅಷ್ಟು ಚೆನ್ನಾಗಿ ಒಂದು ಮೇಂಟೈನ್ ಮಾಡ್ತಿದ್ದಾರೆ, ತುಂಬ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿರ್ಬೋದು, ಅದು 3 ನಾಮ ಥರ ಹಾಕಿ ಇದು ಮಾಡಿದ್ದಾರೆ. ಬಟ್ ಇಲ್ಲಿ ದೇವಸ್ಥಾನದಲ್ಲಿ ಹೆಂಗಿರುತ್ತಂತಂದರೆ, ಮುಂದ್ಗಡೆ ಒಂದು ಅದು ವೆಂಕಟೇಶ ಅದು ಒಂದು ವಿಗ್ರಹ ಒಂದಿದೆ. ಆ ಮೇಲ್ಗಡೆನೂ ತುಂಬ ತುಂಬ ಒಳ್ಳೆಗೆ ಇದೆಲ್ಲ ಮಾಡಿದ್ದಾರೆ, ಕೆತ್ತಿದ್ದಾರೆ ಇದನ್ನು ದೇವಸ್ಥಾನ ಇದ್ರಲ್ಲ. ಬಟ್ ಅಷ್ಟು ಚೆನ್ನಾಗಿದೆ ಟೆಂಪಲ್ ನೋಡೋಕ್ಕೆ. ಬಟ್ ನೀವೇನಾದ್ರು ಬರ್ಬೇಕಾದ್ರೆ ಬಟ್ ನೀವೊಂದು ಸಂಡೇ ಟೈಮ್ ಬನ್ನಿ, ಇಲ್ಲಾಂದರೆ ಮಂಡೇ ಟೈಮ್ ಬನ್ನಿ, ಅಷ್ಟು ಚೆನ್ನಾಗಿದೆ. ಬಟ್ ಆಫ್ಟರ್ನೂನ್ ಹೋಗೋಕೆ ಹೋಗಬೇಡಿ, ಕ್ಲೋಸ್ ಆಗಿರುತ್ತೆ. ಹೋದರೆ ಈವ್ನಿಂಗ್ ಹೋಗಬೇಕು. ಯಾಕಂದರೆ ಇದ್ರ ಹಿಂದ್ಗಡೆನೇ ಒಂದು ಫಾರೆಸ್ಟ್ ಇದೆ, ದೊಡ್ಡದು, ದೊಡ್ಡ ತುಂಬ ತುಂಬ ದೊಡ್ಡದು ಫಾರೆಸ್ಟು. ಆ ಫಾರೆಸ್ಟ್ ಒಳಗಡೆ ಬಂದು SwarnaMukhi ಕೊಳ ಅಂತೇಳಿದೆ. ಆ SwarnaMukhi ಕೊಳ ಬಂದು ಒಂದು ಅದಕ್ಕೊಂದು ದೊಡ್ಡ ಇತಿಹಾಸ ಇದೆ. ಬಟ್ ನಾವು ಎಲ್ಲಿ ಯಾವ ದೇವಸ್ಥಾನಕ್ಕೆ ಹೋದ್ರೂ ಸರಿ ಇಲ್ಲೊಂದು ಚಿಕ್ಕದಾಗಿ ಗಣೇಶನದು ವಿಗ್ರಹ ಇರುತ್ತೆ. ಆ ಗಣೇಶನ ವಿಗ್ರಹನ ನೋಡಿಕೊಂಡು ನಾವಲ್ಲಿ ಬೇಡ್ಕೊಂಡೆ ಮತ್ತೆ ಮುಂದೆ ಎಲ್ಲಿ ಬೇಕು ನಾವು ಟ್ರಾವೆಲ್ ಮಾಡೋ ಥರ ಇರುತ್ತೆ. ಇಲ್ಲ ಅಂತಲ್ಲ, ಬಟ್ ನಮ್ಮ ಮನೇಲಿ ನೋಡ್ಬೋದು, ದಿಷ್ಟಿ ವಿನಾಯಕ ಅಂತೇಳಿ ಎಷ್ಟು ತುಂಬ ಹೆಸರಿಂದ ಕರೀತಾನೆ ಇರ್ತಾರೆ.
ಅಷ್ಟು ಗಣೇಶ ಬಂದು ಏನೋ ಸ್ಪೆಷಲ್ ಆಗಿರ್ತಾರೆ. ಅಷ್ಟು ಎಲ್ಲ ಕಡೆನೂ ಹಬ್ಬನೂ ಗಣೇಶ ಚತುರ್ಥಿನೂ ಆಚರಿಸ್ತಾ ಇರ್ತಾರೆ. ಮತ್ತು ಇದೇ ಥರ ಗಣೇಶದ್ದು ಯಾವ್ದು ಇದು ಬಂದ್ರೂ ಮಾಡ್ತಿರ್ತಾರೆ. ಅದೇ ಥರನೇ ಗಣೇಶದ್ದು ಒಂದು ಮನೆ ದಿಷ್ಟಿಯಿಂದನೂ ಇದು ಮಾಡ್ತಾರೆ. ತುಂಬ ಕಡೆ ಇದು ನೋಡ್ತಿರ್ಬೋದು. ಇಲ್ಲಿ ನೋಡಿದ್ರೆ ಅದು ದೇವಸ್ಥಾನ ಬಂದು ಎಷ್ಟು ವರ್ಷಗಳಿಂದ ಇದಾಗಿದೆ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ಚಿಕ್ಕದಾಗಿ ಯಾರ್ಯಾರು ಇದರಲ್ಲಿ ದೇವರಲ್ಲಿ ವಿಗ್ರಹ ಆಗಿರೋದು ಅಂತೇಳಿ ಚಿಕ್ಕ ಚಿಕ್ಕದಾಗಿ ಕೆತ್ತಿರ್ತಾರೆ. ಅಷ್ಟು ಚೆನ್ನಾಗಿದೆ ಕೆತ್ತಿರೋದು. ನಾವಿಲ್ಲಿ ಮಾರ್ನಿಂಗ್ ಬರ್ಬೇಕಾದ್ರೆ ಅಲ್ಲಿ 6 o'clock ಬಂದಿದ್ರಿ. ಅವರು 7ರಿಂದ 7:30 ಒಳಗಡೆ ಪೂಜೆ ಎಲ್ಲ ನಡೀತಿರುತ್ತೆ. 7:30 ನಂತರನೇ ಅದು ಪೂಜೆ ಇದನ್ನೆಲ್ಲ ಮಾಡೋದು ನಾವು ತೋರಿಸ್ತೀವಿ ಅಂತ ಹೇಳಿದರು. ಬಟ್ ಅಷ್ಟೊತ್ತಿಗೆ ನಾವು ಯಾಕೆ ಇಲ್ಲಿ ಸುಮ್ಮನೆ ಇರಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಹಿಂದ್ಗಡೆ ಒಂದು SwarnaMukhi ಅಂತ ಹೇಳಿದ್ನಲ್ವ, ದೊಡ್ಡದು ಕೊಳ ಒಂದಿದೆ, ಆ ಕೊಳಕ್ಕೊಂದು ಇತಿಹಾಸ ಇದೆ ಅಂದ್ಬಿಟ್ಟು ಅದನ್ನು ನೋಡೋಣ ಬನ್ನಿ. ನಮಗೆ ಮೈನ್ ಇಂಟ್ರೆಸ್ಟ್ ಬಂದು ಇಲ್ಲಿರುತ್ತೆ. ಇಲ್ಲೂ ಚಿಕ್ಕದಾಗಿ ಬಂದು ಆ ಕಡೆ ಈ ಕಡೆ ಚಿಕ್ಕದು ದೇವರು ಇದೆ ಒಂದಿದೆ. ಮತ್ತು ಅದೇ ಥರ ಇಲ್ಲೂ ಯಾರಾದ್ರು ಏನಾದ್ರು ಬೇಡ್ಕೊಂಡಿದ್ರೆ ಅದಕ್ಕೆ ಇಲ್ಲಿ ಕೆಳಗಡೆಯಿಂದ ಒಂದು 250 100 180 ಏನೋ ಸ್ಟೆಪ್ಸ್ ಬರುತ್ತೆ. ಆ ಸ್ಟೆಪ್ಸ್ಗೆಲ್ಲ ಪೂಜೆ ಮಾಡಿಕೊಂಡು ಅರ್ಶಿನ ಕುಂಕುಮ ಇಟ್ಬಿಟ್ಟು ಮತ್ತೆ ಒಂದೊಂದು ಸ್ಟೆಪ್ಸ್ಗೂ ದೀಪ ಹಚ್ಕೊಂಡು ಹೋಗ್ತಾ ಇರ್ತಾರೆ. ದೀಪ ಅಂದರೆ ಕರ್ಪೂರ ಇಟ್ಟು ಫುಲ್ ಹಚ್ಕೊಂಡು ಹೋಗ್ತಾ ಇರ್ತಾರೆ. ಅದು ಅವ್ರವ್ರೊಂದು ಇದರಿಂದ ಮಾಡ್ತಿರ್ತಾರೆ. ಅದನ್ನು ಇಲ್ಲಿ ನೋಡ್ಬೋದು. ಯಾಕಂದ್ರೆ ನಾವು ಹೋಗ್ಬೇಕಾದ್ರೆ ಅಲ್ಲಿ ಅಡಿ ಹತ್ತಿ ಇದು ಮಾಡಿದರು, ಬಟ್ ಅದು ನಾವು ಫುಲ್ ಕ್ಲಿಯರಾಗಿ ನೋಡೋಕ್ಕಾಗಲಿಲ್ಲ. ಇದು ಬಂದು ಗುರು ಭಗವಾನ್ ಅಂತೇಳಿ ಒಂದು ಚಿಕ್ಕದು ವಿಗ್ರಹ ಥರ ಮಾಡಿ ಹಾವ್ದು ಇರೋ ಥರ ಮಾಡಿದ್ದಾರೆ, ಇಲ್ಲಿದೆ. ಬಟ್ ಈ ಕಡೆಗೂ ಚಿಕ್ಕದಾಗಿ ಒಂದು ದೇವರಿದೆ. ಬಟ್ ಇಲ್ಲಿ ನೋಡಿದ್ರೆ ಚಿಕ್ಕ ಚಿಕ್ಕದಾಗೆ ಎಲ್ಲ ಮಂಟಪ ಥರ ಇದು ಮಾಡಿ ಮಾಡಿದ್ದಾರೆ. ಬಟ್ ಇದ್ರೂ ಓಕೆ, ತುಂಬ ತುಂಬ ಚೆನ್ನಾಗಿದೆ ದೇವ್ರು ಬಂದು. ಇದೇ ಥರನೇ ನವಗ್ರಹ ಅಂತೇಳಿ ಫುಲ್ ಬರೀ ಈ ಹಾವುದು ಏನಾದರೂ ದೋಷ ಅಂತೇಳಿ ಹೇಳ್ತಾರಲ್ವ, ಅದಕ್ಕೂ ಒಳಗಡೆ ಬಂದು SwarnaMukhi ಅದರ ಒಳಗಡೆ ಬಂದು ಚಿಕ್ಕದಾಗಿ ದಾರ ಎಲ್ಲ ಕಟ್ಟಿದ್ ಮಾಡಿದ್ದಾರೆ. ಅದೂ ತುಂಬ ವಿಶೇಷ ಆಗಿದೆ. ಯಾರಾದರೂ ಅದೇ ಹಾವುದ್ರ ಬಗ್ಗೆಯಿಂದ ಏನಾದ್ರು ಒಂದು ಸ್ವಲ್ಪ ಕೆಟ್ಟದ್ದು ನಡೆದಿರುತ್ತೆ, ಅದು ಒಳ್ಳೇದು ಇದಾಗಬೇಕು ಅನ್ಸುತ್ತೆ, ಅಲ್ಲಿಗೆ ಹೋಗಿ ಬನ್ನಿ. ಇದು ನಾವು ಹೇಳಿದ್ರಲ್ವ, ಅದು ಬನ್ನೇರುಘಟ್ಟ ಜಾತ್ರೆ ನಡೀತು ಅವಾಗ ಇದು ಫುಲ್ಲು ದೀಪ ಎಲ್ಲ ಹಚ್ಚಿ ಇಲ್ಲಿಂದ ಅಷ್ಟು ಫುಲ್ಲು ಕುಂಕುಮ ಹಚ್ಕೊಂಡೆಲ್ಲ ಹೋಗ್ತಾ ಇರ್ತಾರೆ. ಅದು ನೀವು ವೀಕ್ ಡೇಸಲ್ಲಿ ಹಿಂಗೆ ಹೋಗಿ ನೋಡಿದ್ರೆ ಸಮ್ಟೈಮ್ ನೀವೆಲ್ಲ ಫುಲ್ ನೋಡ್ಬೋದು, ಅದು ಹೆಂಗಿರುತ್ತೆ, ಅವ್ರು ಹೆಂಗೆಲ್ಲ ಏನೋ ಅದನ್ನ ಇದು ಮಾಡ್ತಾರೆ ಅಂತೇಳಿ. ಇದ್ರದ್ದು ಇತಿಹಾಸ ಬಂದು ತುಂಬ ದೊಡ್ಡದಲ್ಲ, ಸಿಂಪಲಾಗಿರುತ್ತೆ, ಚಿಕ್ಕದಾಗಿರುತ್ತೆ. ಹೆಂಗಂತ ಹೇಳಿದ್ರೆ ನಮ್ಮ ಬ್ಯಾಂಗ್ಳೂರ್ದು ಮೆಜೆಸ್ಟಿಕ್ ಇವ್ರು ಇದಾರಲ್ವ ಕೆಂಪೇಗೌಡರು, ಅವರು ಕೆಂಪೇಗೌಡರು ಅವರು ಮುತ್ತಾತದವರು ಇಲ್ಲಿ ಈ ಬನ್ನೇರುಘಟ್ಟ ಕಾಡು ಒಳಗಡೆ ಬಂದು ಬೇಟೆ ಆಡೋಣ ಅಂತೇಳಿ ಬಂದಿದ್ರಂತೆ ಅವರು ಸೈನಿಕರ ಜೊತೆ. ನೋಡ್ಬೋದು ಅಲ್ಲಿ ಕರ್ಪೂರ ಎಲ್ಲ ಫುಲ್ ಹಚ್ಕೊಂಡು ಹೋಗಿರ್ತಾರೆ. ಓಕೆ, ಬ್ಯಾಕ್ ಟು ಟಾಪಿಕ್ ನಮ್ಮದು. ಅಲ್ಲಿ ಅವರು ಕೆಂಪೇಗೌಡರವರು ಅವ್ರ ಮುತ್ತಾತದವರು ಇಲ್ಲಿ ಬಂದು ಬೇಟೆ ಆಡೋಕ್ಕೆ ಬರಬೇಕಾದ್ರೆ ಅವಾಗ ಅವ್ರಿಗೆ ಬೇಟೆ ಆಡೋಕ್ಕೆ ಯಾವುದು ಸಿಗಲಿಲ್ವಂತೆ ಒಂದು ಪ್ರಾಣಿಗಳು. ಆಗ ಅವ್ರಿಗೆ ಪ್ರಾಣಿಗಳು ಯಾವುದು ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅವರು ಫುಲ್ ಬೇಟೆ ಆಡೋಕ್ಕೆ ಬಂದು ಫುಲ್ ಟಯರ್ಡಾಗಿ ಎಲ್ಲ ಒಂದು ಕಡೆ ಕೂತಿರ್ಬೇಕಾದ್ರೆ ಈ ನಾಯಿನ ಬಂದು ಕೆಲವು ಕಡೆ ಬಂದು ಗುರು ಭಗವಾನ್ ಅಂತೇಳಿ ಕರೀತಾರೆ. ಇಲ್ಲಂತಂದರೆ.
ಬೇರೆ ಒಂದು ಹೆಸರಿಂದ ಕರೀತಾರೆ, ನಾಯಿನ ಅಂತೇಳಿ. ನಾಯಿ ಅಂತಂದರೆ ಅದು ಗುರು ಭಗವಾನ್ ಅಂತೇಳಿ ಕರೀತಾರೆ, ಮತ್ತು ಕಾಲಭೈರವರ್ ಅಂತೇಳಿ ಕರೀತಾರೆ. ಈ ಎರಡು ಹೆಸರಿಂದ ಕರೀತಾರೆ, ಗುರು ಭೈರವರ್ ಮತ್ತು ಕಾಲಭೈರವ ಅಂತೇಳಿ. ಯಾಕಂದ್ರೆ ನಾಯಿಯಿಂದ ಎಲ್ಲರಿಗೂ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅಲ್ಲಿ ಇವರು ಕೂತ್ಕೊಂಡು ಸ್ವಲ್ಪ ಆ ಟಯರ್ಡ್ ಅನ್ನೋದನ್ನ ಸ್ವಲ್ಪ ಅವ್ರು ಇದು ಮಾಡ್ಕೋಬೇಕಾದ್ರೆ, ಆವಾಗ ನಾಯಿ ಬಂದು ಅವ್ರ ನಾಯಿ ಮೇಲೆ ಗಜ್ಜಿ ಬಂದು ಜಸ್ಟ್ ಒಂದು ಬಾಡಿ ಶೇಕ್ ಮಾಡಿದ್ಮೇಲೆ ಆ ಗಜ್ಜಿ ಎಲ್ಲ ಅವ್ರಿಗೆ ಅಂಟ್ಕೊಂಡಿತ್ತು ಅಂಥೇಳಿ ಒಂದು ಇತಿಹಾಸ ಇದೆ. ಆವಾಗ ಹಂಗಿರ್ಬೇಕಾದ್ರೆ ಆ ಮಹಾ ಮುನಿ ಋಷಿಗಳು ಎಲ್ಲ ಬಂದು ಈ ಥರ SwarnaMukhi ಅಂತೇಳಿ ಕಾಡು ಒಳಗಡೆ ಆಂಜನೇಯ ಸ್ವಾಮಿದು ಬಂದು ಒಂದು ಕೊಳ ಒಂದಿದೆ, ಅಲ್ಲಿಗೋಗಿ ನೀವು ಆ ನೀರಲ್ಲಿ ನೀವು ಸ್ನಾನ ಮಾಡ್ಕೊಬಂದರೆ ನಿಮಗಿರೋ ರೋಗಿ ಎಲ್ಲ ಹೋಗುತ್ತೆ ನಿಮಗೆ ಅಂಥೇಳಿ ಆ ಮಹರ್ಷಿ ಮುನಿ ಋಷಿ ಬಂದು ಹೇಳಿದ ಮೇಲೆ ಅದು ಅಲ್ಲಿ ಅವ್ರು ಹೋದ್ಮೇಲೆ ಅವ್ರಿಗೆ ಆ ಪಾಪ ಇದೆಲ್ಲ ಫುಲ್ಲು ತೊಳ್ಗೋಗಿದೆ ಅಂಥೇಳಿ ಒಂದು ಇತಿಹಾಸ ಇದೆ ಈ ಸ್ವರ್ಣಮುಖಿಗೆ. ಅದಕ್ಕೇ ಹೇಳೋದು ಅದು SwarnaMukhi ಅಂತೇಳಿ. ಅದೂ ನೀರು ಬಂದು ಹಂಗೆ ಆಟೋಮೆಟಿಕ್ಕಾಗಿ ಉದ್ಭೂತವಾಗ್ತಾನೇ ಇರುತ್ತೆ ನೀರು ಬಂದು. ಹೆಂಗೆ ಇದು ಉದ್ಭೂತವಾಗುತ್ತೆ ಅಂತಂದರೆ, ನಾವು ರಿಯಲಾಗಿ ನೋಡಬೇಕಂತಂದರೆ ಬನ್ನೇರುಘಟ್ಟ ಜಾತ್ರೆಗೆ ಒಂದಿನ ಮುಂಚೆನೇ ಹೋಗಿ ಅಲ್ಲಿರೋ ಟ್ಯಾಕ್ಟ್ರಿ ಹಿಡ್ಕೊಂಡು ಎಲ್ಲ ನೀರೆಲ್ಲ ಆಚೆ ತೆಗಿತಾರೆ. ತೆಗ್ದ್ಬಿಟ್ಟು ಒಳಗಡೆ ಬಂದು ಆಂಜನೇಯ ಸ್ವಾಮಿ ಮಲ್ಕೊಂಡಿರೋ ಥರ ಒಂದು ವಿಗ್ರಹ ಒಂದು ಚಿಕ್ಕದಾಗಿ ಕೆತ್ತಿದ್ದಾರೆ ಕಲ್ಲಲ್ಲೇ, ದೊಡ್ಡ ಬಂಡೆ ಕಲ್ಲಲ್ಲಿ. ಆ ನೀರೆಲ್ಲ ಫುಲ್ ಎತ್ತಾದಮೇಲೆ ಅಲ್ಲಿ ಪೂಜೆ ಎಲ್ಲ ಮಾಡಾದಮೇಲೆ ಒಂದು ಚಿಕ್ಕದಾಗಿ ಹೋಲ್ಸ್ ಇರುತ್ತೆ. ಆ ಹೋಲ್ಸಿಂದ ನೀರು ಕಂಟಿನ್ಯೂಸಾಗಿ ಬರ್ತಾನೇ ಇರುತ್ತೆ. ಅದು ನೀವು ನೋಡ್ಬೋದು. ಅಲ್ಲಿ ನೀವೇನಾದರೂ ಮಾರ್ನಿಂಗ್ ಟೈಮ್ ಹೋದರೆ ಈವ್ನಿಂಗ್ ಒಳಗಡೆ ಅದು ಫುಲ್ ಕೊಳ ಫುಲ್ಲು ನೀರು ಫುಲ್ ತುಂಬೋಗುತ್ತೆ. ಅದು ನೀವು ನೋಡ್ಬೋದು. ಅದು ತುಂಬ ತುಂಬ ವಿಶೇಷ ಆಗುತ್ತೆ. ಬಟ್ ಇಲ್ಲಿ ನಾವು ಟಾಪಿಂದ ನೋಡ್ಬೇಕಾದ್ರೆ ಅಷ್ಟು 6 o'clockಗೆ ನೋಡಿದ್ರೆ ಇಡೀ ಬ್ಯಾಂಗ್ಳೂರು ಹೆಂಗೆ ಕಾಣುತ್ತೆ ಅಂದರೆ ಅಷ್ಟು ಸುಂದರವಾಗಿದೆ ನೋಡೋಕ್ಕೆ. ಇಲ್ಲೂ ಚಿಕ್ಕ ಚಿಕ್ಕದಾಗಿ ಕೋಟೆಗಳು ಅದೆಲ್ಲ ಇತ್ತಿತ್ತಂತೆ ಮುಂಚೆ ಬಂದು. ಈಗ ಅದು ಆ ಕಾಲದಲ್ಲಿ ಸ್ವಲ್ಪ ಜನ ಬಂದು ಇಲ್ಲಿ ಬಂದು ಬೇಟೆ ಗೀಟೆ ಆಡಬೇಕಾದ್ರೆ ಆವಾಗಿಂದ ಸ್ವಲ್ಪ ಸ್ವಲ್ಪ ಹೋಗಿದೆ ಅಂತ ಹೇಳಿದ್ರು. ಈಗ ನಾವು ಅಲ್ಲೊಬ್ಬರನ್ನ ಕೇಳಿದ್ದೀವಿ, ಇಲ್ಲಿಂದ ಸ್ವರ್ಣಮುಖಿಗೆ ಹೆಂಗೆ ಹೋಗ್ಬೇಕಂತ ಹೇಳ್ಬಿಟ್ಟು. ಆ ಬಂಡೆ ಹಿಂದ್ಗಡೆ ಹೋದ್ರೆ ಒಂದು ದೊಡ್ಡ ದಾರಿ ಹೋಗುತ್ತೆ, ಆ ದಾರಿಯಿಂದ ನಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಆ ದಾರಿ ಇದೇನೆ. ನಾವು ಈ ಕಡೆ ದಾರಿಯಲ್ಲಿ ಹೋಗಿ ನೋಡೋಣ ಹೇಗಿದೆ ಹೆಂಗೆ ಏನಂತ ಹೇಳ್ಬಿಟ್ಟು. ಯಾಕಂದರೆ ಇಲ್ಲಿಂದ ನಾವು ಅಲ್ಲಿ ಹೋಗಿ ರೀಚ್ ಆಗಬೇಕಂದ್ರೆ ನಮಗೊಂದು 1 hour 1.5 hour ಆಗುತ್ತೆ. ಯಾಕಂದರೆ ಇಲ್ಲಿಂದ ಕಾಡೊಳಗಡೆ ಯಾರೂ ಇರೋಲ್ಲ. ಬಟ್ ಹೋಗ್ಬೇಕಾದ್ರೆ ನಮ್ಮದು ರಿಸ್ಕಿಂದನೇ ನಾವು ಹೋಗ್ಬೇಕಾಗುತ್ತೆ. ಬಟ್ ಇದ್ರದ್ದು ಟೆಂಪಲ್ ಎಲ್ಲಿದೆ ಏನಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮಿಸ್ ಮಾಡಿಲ್ಲ ಒಂದು ಸತಿ ವಿಸಿಟ್ ಮಾಡಿ ನೋಡಿ. ಎಲ್ಲೂ ಇಲ್ಲ, ಇಲ್ಲಿ ಬನ್ನೇರುಘಟ್ಟ ಸರ್ಕಲ್ ಅಂತೇಳಿ ಬರುತ್ತೆ. ಅಲ್ಲಿ ಬನ್ನೇರುಘಟ್ಟ ಸರ್ಕಲ್ ಹತ್ರ ಬಂದು ನೀವು ಅಲ್ಲಿಂದ SwarnaMukhi ಟೆಂಪಲ್ ಅಂತ ಹೇಳಿದ್ರೇ ಅವ್ರು ನಿಮಗೆ ದಾರಿ ತೋರಿಸ್ತಾರೆ, ಅಲ್ಲಿಂದ ಬರ್ಬೋದು. ಅಲ್ಲಿಂದ ನೀವು ಹಂಗೆ ಬಂದರೆ ಈಗ ನಾವು ಹಂಗೆ ಕೆಳಗಡೆಗೆ ಒಬ್ಬರನ್ನ ವಾಕ್ ಮಾಡ್ಕೊಂಡು ಹೋಗೋಣ, ಹೆಂಗಿದೆ ಏನು ಅಂತ ಹೋಗಿ ನೋಡೋಣ ನಾವು. ಬಟ್ ಪ್ಲೇಸಸ್ ಅಂತೂ ತುಂಬ ತುಂಬ ಚೆನ್ನಾಗಿದೆ. ಬಟ್ ಯಾರಾದ್ರು ಬರಬೇಕಂದ್ರೆ ಮನೆಯಲ್ಲಿ ಇನ್ಫಾರ್ಮ್ ಮಾಡ್ಬಿಟ್ಟು ಬನ್ನಿ, ಯಾಕಂದರೆ ಇದು ಬಂದು ಫುಲ್ಲಾಗಿ ಫಾರೆಸ್ಟ್ ಏರಿಯಾ. ಬಟ್ ಯಾವ ಕಡೆಯಿಂದ ಏನೇನು ಬರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಈ ಕಡೆನೂ ಒಂದು 3-4 ಜನ ಹೇಳಿದ್ದಾರೆ. ಈ ಕಡೆ ಬಂದು ನರಿಗಳು ಬಂದು ಜಾಸ್ತಿ ಸುತ್ತಾಡ್ತಾ ಇರುತ್ತೆ. ಬಟ್ ಹೋಗ್ಬೇಕಾದ್ರೆ ಕೈಯಲ್ಲಿ ಕಲ್ಲು ಗಿಲ್ಲು ಏನಾದ್ರು ತೊಗೊಂಡೋಗಿ, ಇಲ್ಲ ಕೋಲು ಏನಾದ್ರು ತೊಗೊಂಡೋಗಿ ಅಂತೇಳಿ. ಬಟ್ ಮಾರ್ನಿಂಗ್ ಟೈಮ್ ಅಲ್ವಾ, ಅಷ್ಟು ಜನ ಇರ್ತಾರಂತೇಳಿ ನಾನು ಮತ್ತು ನನ್ನ ತಮ್ಮ ಇಬ್ಬರು ಅನ್ಸ್ಕೊಬಂದಿದ್ರಿ. ಬಟ್ ಹೋದರೆ ಫುಲ್ಲು ಭಯ ಇರುತ್ತೆ.
ಭಯದ್ಕಿಂತ ಹೆಂಗೆ ಹೇಳ್ಬೇಕಂದ್ರೆ ಪ್ಲೇಸ್ ಚೆನ್ನಾಗಿರುತ್ತೆ. ಬಟ್ ಒಂದು ಸತಿ ವಿಸಿಟ್ ಮಾಡಬೇಕು, ಒಬ್ಬನೇ ಅಂತ ಹೋಗೋಕೆ ಹೋಗಬೇಡಿ. ಮನೆಯಿಂದ ಫ್ಯಾಮ್ಲಿ ಜೊತೆ ಹೋಗಿ, ಫ್ರೆಂಡ್ಸ್ ಜೊತೆ ಹೋಗಿ, ಹಂಗಿದ್ರೆ ನಿಮ್ಗೊಂದು ಸ್ವಲ್ಪ ಚೆನ್ನಾಗಿದೆ. ಬಟ್ ಟ್ರಕ್ ಮಾಡಬೇಕು, ಈ ಥರ ಫುಲ್ ಒಂಥರ ಫಾರೆಸ್ಟ್ ಒಳಗಡೆ ಹೋಗಬೇಕು, ಒಂದು ಸ್ವಲ್ಪ ಥ್ರಿಲ್ಲಾಗಿರಬೇಕು, ಬಟ್ ಚೆನ್ನಾಗಿರಬೇಕು ನನಗೆ ಅಂಥೇಳಿ ಥಿಂಕ್ ಮಾಡೋರು ಒಂದು ಸತಿ ಅಲ್ಲಿ ಒಳಗಡೆ ಹೋಗಿ ಹೆಂಗಿರುತ್ತೆ ಅಂತೇಳಿ ನಿಮಗೆ. ಬಟ್ ನಾನು ಹೇಳೋಕ್ಕಿಂತ ಒಂದು ಸತಿ ಅದು ನೀವು ಅದನ್ನ ಏನು ಆ ಟ್ರಕ್ಕಿಂಗ್ ಬಂದು ನೀವು ಅದು ಚಾಲೆಂಜನ್ನ ಕಂಪ್ಲೀಟ್ ಮಾಡೋ ಥರ ಒಂದು ಇದು ಬರುತ್ತಲ್ವ, ಅವಾಗ ತುಂಬ ತುಂಬ ಚೆನ್ನಾಗಿರುತ್ತೆ ಪ್ಲೇಸ್ ಬಂದು ಹೆಂಗೆ ಏನು ಅಂತೇಳಿ. ಮಿಸ್ ಮಾಡಿಲ್ಲದೆ Naveen traveler ಕನ್ನಡನ ಬಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಮರ್ತಿಲ್ಲದೆ ಕಮೆಂಟ್ ಮಾಡಿ. ನಾನು ಮಾಡ್ತಿರೋ ವೀಡಿಯೋ ನಿಮಗೆ ಚೆನ್ನಾಗಿದೆಯಾ, ಚೆನ್ನಾಗಿಲ್ವಾ, ಇಲ್ಲ ನಿಮಗೆಲ್ಲಾವುದು ಗೊತ್ತಿರೋ ಟೆಂಪಲ್ ಇದ್ದರೆ ಅದು ನನಗೆ ಕಮೆಂಟಲ್ಲಿ ಹೇಳಿ, ನಾನು ಟ್ರೈ ಮಾಡ್ತೀನಿ ಅದನ್ನ ಹೋಗಿ ವಿಸಿಟ್ ಮಾಡೋಕ್ಕೆ. ನಾವು ಇಡೀ ಇಂಡಿಯಾದಲ್ಲಿ ಎಷ್ಟೆಷ್ಟು ಟೆಂಪಲ್ ಇದೆ ಎಲ್ಲದಕ್ಕೂ ನಾವು ಹೋಗಿ ಟ್ರೈ ಮಾಡೋಣ. ಫಸ್ಟು ನಮ್ಮೂರಲ್ಲಿರೋದನ್ನ ನಾವು ಟ್ರೈ ಮಾಡಬೇಕು, ಮತ್ತು ಬೇರೆ ಊರಿಗೆ ಹೋಗ್ಬೇಕಂತ. ಬಟ್ ನನಗೆ ನಮ್ಮೂರಲ್ಲಿರೋದ್ರೆ ಕರ್ನಾಟಕದಲ್ಲಿ ಎಷ್ಟೆಷ್ಟು ದೇವಸ್ಥಾನಗಳಿದೆಯೋ ಎಲ್ಲ ಒಂದು ಸತಿ ರೌಂಡ್ ಹೊಡೆದು ಮತ್ತೆ ಬೇಕಾದ್ರೆ ನಾವು ಇಡೀ ಜಗತ್ತನ್ನು ನಾವು ಸುತ್ತೋಣ, ಮಾಡೋಣ. ಬಟ್ ಅದೇ ಥರ ಫೋಟೋ ಶೂಟ್ ಮಾಡಬೇಕು, ಬಟ್ ನಾನು ಶಾರ್ಟ್ ಫಿಲಮ್ ಮಾಡಬೇಕು, ನನಗೊಂದು ದೊಡ್ಡ ಚೆನ್ನಾಗಿರೋ ಪ್ಲೇಸಸ್ ಬೇಕಂದರೆ ಇಲ್ಲೊಂದು ಸತಿ ಬಂದು ವಿಸಿಟ್ ಮಾಡಿ ನೋಡಿ. ಯಾಕಂದ್ರೆ ನಾವು ಲೋಕಲಲ್ಲಿ ಎಲ್ಲರೂ ಇಲ್ಲೇ ಇರ್ತೀವಲ್ವ, ಒಂದು ಸತಿ ವಿಸಿಟ್ ಮಾಡಿದ್ರೆ ಬಟ್ ನಿಮ್ಗೆ ಏನಾದ್ರು ಅಲ್ಲಿ ಒಂಥರ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋ ಅನ್ನೋದು ಒಂದು ನೀವು ಒಂದು ಮಾಡ್ಬೋದು. ಅಷ್ಟು ಚೆನ್ನಾಗಿದೆ ಪ್ಲೇಸಸ್ ಬಂದು. ಬಟ್ ನಾವು ಇಲ್ಲಿಂದ ತುಂಬ ದೂರ ನಡ್ಕೊಂಡು ಹೋಗ್ತಾನೇ ಇದ್ದೀವಿ. ಬಟ್ ನಮ್ಗೆ ಅನ್ಸಂಗೆ ಇಲ್ಲಿ ಯಾರು ಒಬ್ಬರು ನಮ್ಮ ಕಣ್ಣಿಗೆ ಸಿಗಲೇ ಇಲ್ಲ. ಅದು ಇಲ್ಲಿ ಈ ಕಡೆ ಬಂದು ಜಾಸ್ತಿ ಹಾವುಗಳು ಹಾವುಗಳು ಸುತ್ತಾಡೋ ಜಾಗ ಇದು. ಆ ಕಡೆ ಈ ಕಡೆ ಸುತ್ತಾಡ್ತಾನೆ ಇರುತ್ತೆ, ಹೋಗ್ಬೇಕಾದ್ರೆ ಸ್ವಲ್ಪ ಜೋಪಾನಾಗಿ ಹೋಗಿ ಅಂಥೇಳಿ ನಮಗೊಬ್ರು ಹೇಳಿದ್ರು. ಬಟ್ ಇದು ಪಾರ್ಟ್ 1, ಬಟ್ ನಿಮಗೆ ಪಾರ್ಟ್ 2ನೂ ಬರ್ತಿದೆ. ಮಿಸ್ ಮಾಡಿಲ್ಲದೆ ಇದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಾರ್ಟ್ 2 ನಾವು ಅಪ್ಲೋಡ್ ಮಾಡಬೇಕಾದ್ರೆ ಅದು ನಿಮಗೆ ಕಂಟಿನ್ಯೂ ಆಗಿ ಬರ್ತಾನೆ ಇರುತ್ತೆ. ಮತ್ತೀಗ ನಾವು ಶಿವಗಂಗೆಗೆ ಟ್ರಾವೆಲ್ ಮಾಡ್ತಾಯಿದ್ದೀವಿ ಈ ಮಂತಲ್ಲೇ. ಅದು ಶಿವಗಂಗೆದು ನಿಮಗೆ ಫುಲ್ ವೀಡಿಯೋ ಕಂಟಿನ್ಯೂ ಆಗಿ ಬರ್ತಾ ಇರುತ್ತೆ. ಯಾಕಂದ್ರೆ ನಾವು ಶಿವಗಂಗೆಯಲ್ಲಿ ಟಾಪ್ ಮೇಲ್ಗಿನ ಕೆಳಗಡೆಯಿಂದ ಟಾಪ್ ಮೇಲ್ಗಡೆ ಬಂದು ನಾವೊಂದು ರೀಚ್ ಆಗ್ತಾ ಇದ್ದೀವಿ. ಬಟ್ ಇಲ್ಲಿ ನಾವು ನೋಡ್ಬೋದು, ಯಾಕಂದ್ರೆ ಆ ಕಾಲದಲ್ಲಂತಲ್ಲ, ಈಗ ರೀಸೆಂಟಾಗಿ ಬಂದಿರೋ ಮಳೆಯಿಂದನೇ ಆ ಮಣ್ಣು ಒಳಗಡೆ ಹೋಗಿರೋ ಬೆಟ್ಟ ಮತ್ತು ಚಿಕ್ಕ ಚಿಕ್ಕದು ಬಂಡೆಗಳು ಇದೆಲ್ಲ ಅಷ್ಟು ಕಾಣ್ತಾ ಇದೆ. ಬಟ್ ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ. ಬಟ್ ತುಂಬ ತುಂಬ ಚಾಲೆಂಜಿಂಗ್ ಆಗಿದೆ. ಯಾಕಂದ್ರೆ ನಾವಿಬ್ಬರು ಬರ್ಬೇಕಾದ್ರೆ ನಮ್ಗೆ ಒಳಗಡೆ ಅಷ್ಟು ಭಯ ಆಗ್ತಿದೆ, ಒಂಥರ ಹೆಂಗೆ ಹೇಳೋದಂತ ಗೊತ್ತಾಗ್ತಿಲ್ಲ, ಅಷ್ಟು ಭಯ ಕಾಣ್ತಿದೆ. ಬಟ್ ನೀವು ಯಾರಾದ್ರು ಹೋಗ್ಬೇಕಂದ್ರೆ ಈವ್ನಿಂಗ್ ಟೈಮ್ ಅಂತೂ ಹೋಗಕ್ಕೆ ಹೋಗಬೇಡಿ. ಬಟ್ ದಾರಿ ತಪ್ಪಿ ಹೆಂಗಾದ್ರು ಹೋಗ್ಬಿಟ್ರೆ ಬಟ್ ಅದು ನನಗೊಂಥರ ಬೇಜಾರಾಗೋದು, ಬೇಜಾರಂತಲ್ಲ, ಬಟ್ ಮನೆಯಿಂದ ಹೇಳಿ ಬಂದಿರ್ತೀರಲ್ವ, ಅದಕ್ಕೊಂದ್ಸತಿ ಎಲ್ಲೋದ್ರೂ ಮನೆಗೆ ಹೇಳ್ಬಿಟ್ಟು ಹೋಗಿ. ಮಿಸ್ ಮಾಡಿಲ್ಲ Naveen traveler ಕನ್ನಡನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೇಸಸ್ ಬಂದು ತುಂಬ ರಿಸ್ಕಿ ಆಗಿದೆ. ಬಟ್ ಯಾಕಂದರೆ ಇಲ್ಲೂ ತುಂಬ ಕಡೆ ಬಂದು ಇಲ್ಲಿ ಕೊಲೆ ಮಾಡಿ ಇದ್ರೊಳಗಡೆ ಬಿಸಾಕ್ಬಿಟ್ಟು ಹೋಗಿದ್ದಾರೆ. ಅದು ಹೆಂಗೆ ಬಿಸಾಕಿದ್ದಾರೆ ಏನಂತ ಹೇಳ್ಬಿಟ್ಟು ನಿಮಗೆ ಪಾರ್ಟ್ 2 ಅಲ್ಲಿ ನಾನು ಹೇಳ್ತೀನಿ. ಯಾಕಂದ್ರೆ ನನಗೆ ಗೊತ್ತಿರೋ ಒಬ್ಬರು ಒಂದು 2 ಮೆಂಬರ್ಸಲ್ಲಿ ಬಂದು ತೀರೋಗಿದ್ದಾರೆ. ಮರ್ಡರ್ ಮಾಡಿ ಅಲ್ಲಿ ಹಾಕಿದ್ದಾರೆ. ಮಿಸ್ ಮಾಡಿಲ್ಲ, Naveen traveler Kannada subscribe ಮಾಡಿ. ಪಾರ್ಟ್ 2 ನಿಮಗೆ ಬೇಗನೆ ಬರ್ತಾ ಇದೆ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್.